ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಭುಗಿಲೆದ್ದ ಭಿನ್ನಮತ. ಜಿಲ್ಲಾಧ್ಯಕ್ಷರ ಘೋಷಣೆ ಬೆನ್ನಲ್ಲೇ ಕೆಚ್ಚು ಸ್ಫೋಟ. ನಿನ್ನೆ ಇಪ್ಪತ್ಮೂರು ಜಿಲ್ಲಾಧ್ಯಕ್ಷರ ಹೆಸರು ಘೋಷಿಸಿದ್ದ ಬಿಜೆಪಿ ಹದಿನಾರು ಜಿಲ್ಲೆಗೆ ಜಿಲ್ಲಾಧ್ಯಕ್ಷರ ಹೆಸರು ಘೋಷಣೆ ಮಾತ್ರ ಬಾಕಿ. ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ವಿಜೇಂದ್ರದೇ ಮೇಲುಗೈ. ಜಿಲ್ಲಾಧ್ಯಕ್ಷರ ಆಯ್ಕೆ ಬೆನ್ನಲ್ಲೇ ತಟಸ್ಥ ಬಣ ಫುಲ್ ಆಕ್ಟಿವ್ ಆಗಿದೆ. vijayendra ವಿರುದ್ಧ ತಿರುಗಿ ಬಿದ್ರ ಬೆಂಗಳೂರು ನಾಯಕರು. ಬೆಂಗಳೂರು ಜಿಲ್ಲಾಧ್ಯಕ್ಷರ ಘೋಷಣೆಗೆ ನಾಯಕರು ಗೈರು. ಶಾಸಕ ಅಶ್ವಥ್ ನಾರಾಯಣ್, ವಿಪಕ್ಷ ನಾಯಕ ಅಶೋಕ್ ಗೈರು. ಇನ್ನು ಬೆಂಗಳೂರಿನಲ್ಲಿ ಹಿಡಿತ ಸಾಧಿಸಿದ್ದ ಅಶೋಕ್ ಗೈರಾಗಿದ್ದೇಕೆ? ಈಗಾಗಲೇ vijayendra ವಿರುದ್ಧ ಸಿಡಿದಿರುವ ಸಂಸದ ಸುಧಾಕರ್ ಬಣ ಬಡಿದಾಟದ ಗುಂಪು ಸೇರಿದ್ರ ಬೆಂಗಳೂರು ನಾಯಕರು. ಬೊಮ್ಮಾಯಿ, ಅಶೋಕ್, ಸಿಟಿ ರವಿ, ಅಶ್ವಥ್ ನಾರಾಯಣ್ ಸಭೆಗೆ ಗೈರಾಗಿದ್ದು vijayendra ವಿರುದ್ಧ ರೆಬೆಲ್ ಆಗ್ತಾರಾ ಬೆಂಗಳೂರು ಲೀಡರ್ಸ್? ಜಿಲ್ಲಾಧ್ಯಕ್ಷರ ಆಯ್ಕೆ ಸಭೆಗೆ ಬೆಂಗಳೂರು ಲೀಡರ್ಸ್ ಗೈರಾಗಿದ್ದಾರೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಭುಗಿಲೆದ್ದಿದೆ ಭಿನ್ನಮತ. ಜಿಲ್ಲಾಧ್ಯಕ್ಷರ ಘೋಷಣೆ ಬೆನ್ನಲ್ಲೇ ಜಿಲ್ಲಾಧ್ಯಕ್ಷರ ಘೋಷಣೆ ಬೆನ್ನಲ್ಲೇ ನಾಯಕರ ಕಿಚ್ಚು ಸ್ಫೋಟಗೊಂಡಿದೆ. ನಿನ್ನೆ ಇಪ್ಪತ್ಮೂರು ಜಿಲ್ಲಾಧ್ಯಕ್ಷರ ಹೆಸರು ಘೋಷಿಸಿದ್ದ ಬಿಜೆಪಿ ಹದಿನಾರು ಜಿಲ್ಲೆಗೆ ಜಿಲ್ಲಾಧ್ಯಕ್ಷರ ಹೆಸರು ಘೋಷಣೆ ಮಾತ್ರ ಬಾಕಿ ಇದೆ. ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ವಿಜಯೇಂದ್ರದೇ ಮೇಲುಗೈ. ಜಿಲ್ಲಾಧ್ಯಕ್ಷರ ಆಯ್ಕೆ ಬೆನ್ನಲ್ಲೇ ತಟಸ್ಥ ಬಣ ಫುಲ್ ಆಕ್ಟಿವ್ ಆಗಿದೆ. vijayendra ವಿರುದ್ಧ ತಿರುಗಿ ಬಿದ್ರ ಬೆಂಗಳೂರು ನಾಯಕರು. ಬೆಂಗಳೂರು ಜಿಲ್ಲಾಧ್ಯಕ್ಷರ ಘೋಷಣೆಗೆ ನಾಯಕರು ಗೈರಾಗಿದ್ದಾರೆ. ಶಾಸಕ ಅಶ್ವಥ್ ನಾರಾಯಣ್, ವಿಪಕ್ಷ ನಾಯಕ ಅಶೋಕ್ ಗೈರಾಗಿದ್ದು, ಬೆಂಗಳೂರಿನಲ್ಲಿ ಹಿಡಿತ ಸಾಧಿಸಿದ್ದ ಅಶೋಕ್ ಕೂಡ ಗೈರಾಗಿದ್ದಾರೆ. ಇನ್ನು ಈಗಾಗಲೇ vijayendra ವಿರುದ್ಧ ಸಿಡಿದಿರುವ ಸಂಸದ ಕೆ ಸುಧಾಕರ್ ಬಣ ಬಡಿದಾಟದ ಗುಂಪು ಸೇರಿದ್ರ ಬೆಂಗಳೂರು ನಾಯಕರು. ಬೊಮ್ಮಾಯಿ, ಅಶೋಕ್, ಸಿಟಿ ರವಿ, ಅಶ್ವಥ್ ನಾರಾಯಣ್ ಸಭೆಗೆ ಗೈರಾಗಿದ್ದು, ಇನ್ನು vijayendra ವಿರುದ್ಧ ರೆಬೆಲ್ ಆಗ್ತಾರಾ ಬೆಂಗಳೂರು ಲೀಡರ್ಸ್? ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಭಿನ್ನಮತದ ಬೇಗುದಿ ಜೋರಾಗಿ ಕೇಳಿ ಬರ್ತಾ ಇದೆ. ಇತ್ತ vijayendra ಕಂಡ್ರೆ ಕೆ ಸುಧಾಕರ್ಗೆ ಸುದ್ರಾಮ್ ಇಷ್ಟ ಆಗ್ತಾ ಇಲ್ಲ. ಈಗಾಗಲೇ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಘರ್ ವಾಪಸಿ ಆಗುವುದು ಫಿಕ್ಸ್ ಎನ್ನಲಾಗುತ್ತಿದ್ದು, ಸಂಸದ ಡಾಕ್ಟರ್ ಕೆ ಸುಧಾಕರ್ ಸಾಕಾಯ್ತು ಬಿಜೆಪಿ ಸಹವಾಸ ಎನ್ನುತ್ತಿದ್ದಾರೆ. ಇನ್ನ ನಾನು ಅವತ್ತೇ ಸಿಎಂ ಸಿದ್ದರಾಮಯ್ಯನವರ ಮಾತು ಕೇಳಬೇಕಿತ್ತು, ಸಿಎಂ ಸಿದ್ದರಾಮಯ್ಯನವರ ಮಾತು ಕೇಳದೆ ತಪ್ಪು ಮಾಡಿಬಿಟ್ಟೆ, ಬಿಜೆಪಿಗೆ ಹೋಗಬೇಡ ಅಂತ ಅಂದೇ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಬಿಜೆಪಿಯಲ್ಲಿ ನಿನ್ನ ಬಳಸ್ಕೊಂಡು ಕೈ ಬಿಡ್ತಾರೆ ಅಂತ ಕೆ ಸುಧಾಕರ್ಗೆ ಸಿದ್ದರಾಮಯ್ಯನವರು ಹೇಳಿದ್ರಂತೆ.
ಇದರ ಮಧ್ಯೆ ಈಗ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ವಿಜಯೇಂದ್ರದ್ದೇ ಮೇಲುಗೈ ಸಾಧಿಸಲಾಗಿದ್ದು, ಹೀಗಾಗಿ ಭಿನ್ನಮತದ ಬೇಗುದಿ ಜೋರಾಗ್ತಾ ಇದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದೆ. ಜಿಲ್ಲಾಧ್ಯಕ್ಷರ ಆಯ್ಕೆ ಬೆನ್ನಲ್ಲೇ ಬಣ ಫುಲ್ ಆಕ್ಟಿವ್ ಆಗಿದೆ. ಜಿಲ್ಲಾಧ್ಯಕ್ಷರ ಆಯ್ಕೆ ಬೆನ್ನಲ್ಲೇ ತಟಸ್ಥ ಬಣ ಫುಲ್ ಆಕ್ಟಿವ್ ಆಗಿದೆ. vijayendra ವಿರುದ್ಧ ತಿರುಗಿ ಬಿದ್ರ ಬೆಂಗಳೂರು ನಾಯಕರು. ಬೆಂಗಳೂರು ಜಿಲ್ಲಾಧ್ಯಕ್ಷರ ಘೋಷಣೆಗೆ ನಾಯಕರು ಗೈರಾಗಿದ್ದಾರೆ. ಶಾಸಕ ಅಶ್ವಥ್ ನಾರಾಯಣ್ ಬಂದಿಲ್ಲ, ವಿಪಕ್ಷ ನಾಯಕ ಗೈರಾಗಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಹಿಡಿತ ಸಾಧಿಸಿದ್ದ ಅಶೋಕ್ ಕೂಡ ಗೈರಾಗಿದ್ದು, ಈಗಾಗಲೇ vijayendra ವಿರುದ್ಧ ಸಿಡಿದಿರುವ ಸಂಸದ ಸುಧಾಕರ್ ಬಣ ಬಡಿದಾಟದ ಗುಂಪು ಸೇರಿದ್ರ ಬೆಂಗಳೂರು ನಾಯಕರು. ಬೊಮ್ಮಾಯಿ, ಅಶೋಕ್, ಸಿಟಿ ರವಿ, ಅಶ್ವಥ್ ನಾರಾಯಣ್ ಸಭೆಗೆ ಗೈರಾಗಿದ್ದು, ಇನ್ನು vijayendra ವಿರುದ್ಧ ರೆಬೆಲ್ ಆಗ್ತಾರಾ ಬೆಂಗಳೂರು ಲೀಡರ್ಸ್ ಕಾದ್ ನೋಡಬೇಕಾಗಿದೆ.